ಪ್ರೀತಿಯ ವೀಕ್ಷಕರೇ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಇವತ್ತು ಒಂದು ಎರಡು ವಿಚಾರ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎರಡು ಇನ್ಫಾರ್ಮೇಟಿವ್ ಅಂತ ಅನ್ಕೊಂಡಿದ್ದೀನಿ. ಒಂದೇದು ಏನು, gruhalakshmi ಹಣ 12ನೇ ಕಂತಿನದು ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಶ್ಯೂರಲ್ಲಿ ಇದೀವೋ ಇದ್ರ ಬಗ್ಗೆ, ಮತ್ತೆ 13ನೇ ಕಂತಿನ ಹಣದ ಕತೆ ಏನು, ಈಗ ಆಲ್ರೆಡಿ 14 ಆಯ್ತು, ಅದರ ಕತೆ ಏನು. ನೆಕ್ಸ್ಟ್ ಎರಡನೇದಾಗಿ ಯಾವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಲಾಗ್ತಾ ಇದೆ, ಯಾರ್ಯಾರು ಅರ್ಹರಾಗಿದ್ದಾರೆ, ಈ ಎರಡು ವಿಚಾರನ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಎಂಟ್ರಿ ಕೊಟ್ಟು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂತ ಈ ರೀತಿಯ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆಗ ನಾನ್ ಮಾಡತಕ್ಕಂತ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಲುಪ್ತವೆ. ನೀವು ಕೂಡ ಅದ್ರ ಇನ್ಫಾರ್ಮೇಶನ್ ಪಡ್ಕೋಬಹುದು. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ, ಮೊದಲು ನಾನು ಯಾವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗ್ತಾ ಇದೆ ಆ ವಿಚಾರನ ಹೇಳ್ಬಿಡ್ತೀನಿ. ಆ ನಂತರದಲ್ಲಿ 12ನೇ ಕಂತಿನ gruhalakshmi ಹಣದ ವಿಚಾರವನ್ನ ಹೇಳ್ತೀನಿ. ಮೊದಲನೇದಾಗಿ ಯಾವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಸ್ಟೇಟ್ ಸಿಲೆಬಸ್ SLC, ಇನ್ನು ಸೆಂಟ್ರಲ್ ಸಿಲೆಬಸ್ CBSE, ICSE, then ದ್ವಿತೀಯ PUC, ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೀತಾ ಇದೆ. ಯಾರು 23-24ನೇ ಸಾಲಿನಲ್ಲಿ ಈ ಒಂದು ಸ್ಟ್ರೀಮ್ ನಲ್ಲಿ ಸ್ಟಡಿ ಮಾಡಿ ಹೈಯೆಸ್ಟ್ ಸ್ಕೋರ್ ನ ಮಾಡಿದಿರೋ, ಹೈಯೆಸ್ಟ್ ಸ್ಕೋರ್ ಅಂದ್ರೆ ಎಷ್ಟು ಅಂತ ನೀವು ಕೇಳ್ಬೋದು. 95 ಎಬೋ ಅಂದ್ರೆ 95 ಮಿನಿಮಮ್ ಇರಲೇಬೇಕು. 95 ಎಬೋ 100 ವರೆಗೆ ಆಗ್ಬೋದು. ಯಾರು ಆ ಒಂದು 5% ಒಳಗಡೆ ಸ್ಕೋರ್ ಅನ್ನ ಮಾಡಿದಿರೋ ಅಂತ ಎಲ್ಲ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದಾ ಅಂತ ಕೇಳಿದ್ರೆ ಇಲ್ಲ. ದೇವಾಂಗ ಒಂದು ಕುಟುಂಬಕ್ಕೆ ಸೇರಿದಂತ, ದೇವಾಂಗ ಕಮ್ಯುನಿಟಿಗೆ ಸೇರಿದಂತ ವಿದ್ಯಾರ್ಥಿಗಳು ಈ high school, CBSE, ICSE, then state syllabus, then PUC, second PUC ಅದರಲ್ಲೂ ಇಲ್ಲಿ ಓದಿ ಹೈಯೆಸ್ಟ್ ಸ್ಕೋರ್ ಅಂದ್ರೆ 95 ಸ್ಕೋರ್ ಮಾಡಿರ್ತಕ್ಕಂಥ ದೇವಾಂಗ ಕಮ್ಯುನಿಟಿಗೆ ಸೇರಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಅಪ್ಲೈ ಮಾಡಬಹುದು. ಈ ಒಂದು ಪ್ರತಿಭಾ ಪುರಸ್ಕಾರವನ್ನ ನೀಡಲಾಗ್ತಾ ಇದೆ. ಇದಕ್ಕೆ ಕೊನೆ ದಿನಾಂಕ ಯಾವುದು ಅಂತ ನೀವು ಕೇಳೋದಾದ್ರೆ ಅಕ್ಟೋಬರ್ 28 ಒಳಗಡೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಅದಕ್ಕಿಂತ ಮುನ್ನ ನೀವೇನಾದ್ರು ಅರ್ಜಿ ಸಲ್ಲಿಸಿದ್ರೆ ಆ ಅರ್ಜಿನನ್ನ ಕನ್ಸಿಡರ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡಿ ನಿಮ್ಗೆ ಅವರು ಕರೆ ಮಾಡಿ ನಿಮ್ಗೆ ಪ್ರತಿಭಾ ಪುರಸ್ಕಾರವನ್ನ ನಡೆಸ್ಕೊಡ್ತಾರೆ. ಈ ಸೌಲಭ್ಯಗಳನ್ನ ನೀವು ಪಡ್ಕೊಳ್ಳಿ ಅನ್ನೋದೇ ಈ ಚಾನೆಲ್ನ ಆಶಯ.
ಯಾರು ಮಿಸ್ ಮಾಡ್ದೇನೆ ಅಪ್ಲಿಕೇಶನ್ ಹಾಕಿ. ಎಷ್ಟೋ ಸಂದರ್ಭದಲ್ಲಿ ಈ ಒಂದು ಪುರಸ್ಕಾರಗಳು ಲಭಿಸೋದೇ ಇಲ್ಲ, ಅದು ಕ್ಯಾಶ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಅವುಗಳು ಸಿಗೋದೇ ಇಲ್ಲ. ಆ ದಿಸೆಯಿಂದಾಗಿ ನೀವು ಈ ಫಲವನ್ನ ನೀವು ಪಡ್ಕೊಳ್ಳಿ, ಫಲಾನುಭವಿಗಳಾಗಿ ಅಂತಕ್ಕಂಥದ್ದನ್ನ ಈ ಮೂಲಕ ಕೇಳ್ಕೊಳ್ತಿದ್ದೇನೆ. ಇನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದು ಹೇಳಿದ್ರೆ, ಒಂದು ಅಡ್ರೆಸ್ ಅನ್ನ ನಾನು ಕೊಡ್ತೇನೆ, ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೂಡ ಕೊಟ್ಟಿರ್ತೇನೆ. ಈ ಅಡ್ರೆಸ್ ಮೂಲಕ ನೀವು ಅಪ್ಲೈ ಮಾಡ್ಬೋದು. ಆನಂತರ ನಿಮ್ಗೆ ಅವ್ರು ಕರೆ ಮಾಡಿ ಯಾವತ್ತು ಪ್ರೋಗ್ರಾಮ್ ನಡೆಯುತ್ತೆ ಏನು ಅಂತಕ್ಕಂಥ ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಿಮ್ಮ ಏನು ಹೈಸ್ಕೂಲ್ 95% ಇರ್ತಕ್ಕಂಥ ಡಾಕ್ಯುಮೆಂಟ್ಗಳಿದಾವೋ, PUC ಏನು ನಿಮ್ಮ 95% ಮೇಲಿರ್ತಕ್ಕಂಥ ಡಾಕ್ಯುಮೆಂಟ್ಗಳಿದಾವೋ, ಅದರ ರಿಲೇಟೆಡ್ ಒಂದು ಅಡ್ರೆಸ್ ಪ್ರೂಫ್ ಅದೆಲ್ಲ ಕುರಿತಂತೆ ನೀವು ಒಂದು ಅರ್ಜಿಯನ್ನ ಅಲ್ಲಿಗೆ ಸಲ್ಲಿಸಬೇಕು. ಆ ನಂತರದಲ್ಲಿ ನಿಮ್ಗೆ ಪ್ರತಿಭಾ ಪುರಸ್ಕಾರಕ್ಕೆ ಕಾಲ್ ಮಾಡ್ತಾರೆ. ಈ ಒಂದು ಪ್ರತಿಭಾ ಪುರಸ್ಕಾರವನ್ನ ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘ ಕರೆದಿರೋದ್ರಿಂದ ಅದರ ವಿಳಾಸವನ್ನು ಕೂಡ ಅವರು ನೀಡಿದ್ದಾರೆ. ಅದನ್ನ ನಾನು ಈಗ ಹೇಳ್ತೀನಿ. ಅದೇ ರೀತಿಯಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ದೇವಾಂಗ ಕಮ್ಯುನಿಟಿಯ ವೆಬ್ಸೈಟ್ ಅಡ್ರೆಸ್ ಕೂಡ ನಾನು ಕೊಟ್ಟಿರ್ತೀನಿ. ನೀವು ಆ ಮೂಲಕ ಏನಾದ್ರೂ ನಿಮ್ಗೆ ಎಂಕ್ವೈರಿ ಇದ್ರೆ ಬೇಕಾದ್ರೆ ಮಾಡ್ಕೋಬಹುದು. ಅಡ್ರೆಸ್ ನ ನೋಟ್ ಮಾಡ್ಕೊಳ್ಳಿ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುತ್ತೆ. ಅಧ್ಯಕ್ಷರು ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘ, ದೇವಾಂಗ ಹಾಸ್ಟೆಲ್ ಕಟ್ಟಡ, ದೇವಾಂಗ ಹಾಸ್ಟೆಲ್ ರಸ್ತೆ, ಸಂಪಂಗಿ ರಾಮನಗರ, ಬೆಂಗಳೂರು 560027. ಈ ಒಂದು ಅಡ್ರೆಸ್ ನ ನೀಟಾಗಿ ನೀವು ಟು ಅಡ್ರೆಸ್ ಬರೆಯುವಾಗ ಬರೆದು ನಿಮ್ಮ ಅರ್ಜಿಯನ್ನ ಹಾಕಿ ಅವರು ನಿಮಗೆ ಕರೆ ಮಾಡಿ ಇತರ ವಿವರಗಳನ್ನು ಕೂಡ ನೀಡ್ತಾರೆ. ನೀವು ಬೇಕಾದ್ರೆ ವೆಬ್ಸೈಟ್ ಅಲ್ಲಿ ಹೋಗಿ ಇನ್ನೇನಾದ್ರೂ ಎಂಕ್ವೈರಿ ಇದ್ರೆ ಮಾಡ್ಬೋದು. ಇದಿಷ್ಟು ಪ್ರತಿಭಾ ಪುರಸ್ಕಾರದ ಬಗ್ಗೆ ಆಗಿದೆ. ಇನ್ನು ನೆಕ್ಸ್ಟ್ gruhalakshmi 12ನೇ ಕಂತಿನ ಹಣ ಬರ್ತಾ ಇದೆಯಾ, ಯಾವಾಗ ಬರುತ್ತೆ, ಏನು 13ನೇ ಕಂತಿನ ವಿಚಾರ ಏನು, ಮತ್ತು 14 ಆಗೋಯ್ತು ಇದ್ರ ವಿಚಾರ ಏನು, ಈ ವಿಚಾರ ನಿಮ್ ಜೊತೆ ತಿಳಿಸ್ಕೊಡಕ್ ಬರ್ತೀನಿ. ಏನು ಆಲ್ರೆಡಿ 2 ಕಂತನ್ನ ಕೊಡ್ಬೇಕಾಗಿತ್ತೋ ಅಂತ ಹೇಳಿದ್ರೆ 12 ಮತ್ತು 13ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ಬೇಕಾಗಿತ್ತು. ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಒಂದು ವಿಚಾರವನ್ನ ಮುಟ್ಟಿಸಿದ್ರು ಮಾಧ್ಯಮಗಳಿಗೆ. ನಾವು ಈ ಒಂದು 2 ಕಂತಿನ ಹಣವನ್ನ 4,000 ರೂಪಾಯಿಯನ್ನ ಖಂಡಿತ ನಿಮಗೆ ಸೆಪ್ಟೆಂಬರ್ ಒಳಗಡೆನೆ ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥದ್ದು. ಆದ್ರೆ ಈಗ ಸೆಪ್ಟೆಂಬರ್ ಮುಗ್ದಿದೆ, ಹಣ ಬಿಡುಗಡೆ ಆಗ್ಲಿಲ್ಲ. ನೀವು ಕೂಡ ಹಣ ಬಿಡುಗಡೆ ಆಗುತ್ತೆ ಬಿಡುಗಡೆ ಆಗುತ್ತೆ ಅಂತ ಕಾಯ್ತಾ ಇದ್ರಿ, ಆದ್ರೂ ಕೂಡ ಬಂದಿಲ್ಲ. ಇಲ್ಲಿ ನಿಮ್ಗೆ 12ನೇ ಕಂತಿನ ಹಣ ಏನಿದೆಯೋ ಇದು ಎಲ್ಲೋ ಒಂದು ಕಡೆ ದಸರಾಗಿಂತ ಮುಂದೆ ಬರುತ್ತೆ, ದಸರಾಗಿಂತ ಮುಂಚಿತವಾಗಿ ಬರುತ್ತೆ ಅಂತಕ್ಕಂಥ ಮಾಹಿತಿ ತಲುಪ್ತಾ ಇದೆ. ಸರಿ, ಹಾಗಾದ್ರೆ ದಸರಾ ಟೈಮಲ್ಲಿ ಕೊಡ್ತಾರಾ, ಹಿಂದೆ ಹಾಗೆ ಹೇಳ್ತಾ ಇದ್ರಲ್ಲ ಕೊಡ್ಲೇ ಇಲ್ವಲ್ಲ ಅಂತ ನೀವು ಥಿಂಕ್ ಮಾಡೋದಾದ್ರೆ, ಆದ್ರೆ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದು ಮಾಹಿತಿ ಸಿಕ್ಕಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು 12ನೇ ಕಂತಿನ ಹಣ ಇತ್ತೋ ಇದನ್ನ ದಸರಾ ಹಬ್ಬಕ್ಕೆ ಮುಂಚಿತವಾಗಿ ರಿಲೀಸ್ ಮಾಡುವ ಒಂದು ವ್ಯವಸ್ಥೆಗಳು ನಡೀತಾ ಇದಾವೆ ಅಂತಕ್ಕಂಥದ್ದು. ಅಂತ ಹೇಳಿದ್ರೆ ಇನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಹಣ ರಿಲೀಸ್ ಆದ್ರೆ ನಾವು ಅದನ್ನ ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಮಾತುಕತೆ ಬರ್ತಾ ಇದೆ. ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಈ ಹಣವನ್ನು ಬಿಡುಗಡೆ ಮಾಡಬೇಕು, ಮುಖ್ಯಮಂತ್ರಿ ಅವರು ಅದಕ್ಕೆ ಸಹಿನ ಹಾಕ್ಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅದಕ್ಕೆ ಒಂದು ಪ್ರೊಸೀಜರ್ಸ್ ನ ನಡೆಸಿ ಈ ಒಂದು DBT ಮೂಲಕ ನಿಮ್ಮ ಖಾತೆಗೆ ಹಣವನ್ನ ಹಾಕ್ಬೇಕು. ಇಷ್ಟು ಕೆಲಸ ಆಗ್ಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಈ ವ್ಯವಸ್ಥೆ ಆಗ್ತಾ ಇದೆ ಅಂತಕ್ಕಂತ ಒಂದು ಮಾತುಕತೆಗಳು ಬರ್ತಾ ಇದ್ದಾವೆ ಡಿಪಾರ್ಟ್ಮೆಂಟ್ ಕಡೆಯಿಂದ. ಆದ್ರೆ ಇಂಥದ್ದೇ ಡೇಟ್ಗೆ ನಾವು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥದ್ದು ಯಾವುದೇ ಮಾಹಿತಿ ಇಲ್ಲ. ದಸರಾಗಿಂತ ಮುಂದೆ ನಾವು ಕೊಡ್ಲಿಕ್ಕೆ ಎಲ್ಲ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ ಅಂತಕ್ಕಂಥ ಒಂದು ಮಾಹಿತಿ ಮಾತ್ರ ದೊರಕ್ತಾ ಇದೆ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, 12ನೇ ಕಂತಿನ ಹಣ ಬಿಡುಗಡೆ ಆಗಬಹುದು. ಆದ್ರೆ 13 ಮತ್ತು 14ನೇ ಕಂತಿನ ಹಣ ಖಂಡಿತ ಬಿಡುಗಡೆ ಆಗಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರದ ಲೆವೆಲ್ ನಲ್ಲಿ ಇಷ್ಟು ದೊಡ್ಡ ಮಟ್ಟದ ಹಣ, ಈ ಒಂದು ಬಾರಿಗೆ ಬಿಡುಗಡೆ ಮಾಡ್ತಕ್ಕಂತ ಹಣ ಏನಿದೆಯೋ ಸುಮಾರು 2500 ಕೋಟಿ ಹಣ, ಇದನ್ನೇನಾದ್ರೂ 3 ತಿಂಗಳಿಗೆ ಹೋದ್ರೆ 7500 ಕೋಟಿ ಹಣವನ್ನ ಬಿಡುಗಡೆ ಮಾಡ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ಇದು ದೊಡ್ಡ ಮಟ್ಟದ ಹಣ ಆದ್ರಿಂದ ಏಕಾಏಕಿ ಒಂದೇ ಸಾರಿ ಇದನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ಸರ್ಕಾರಕ್ಕೆ. ಆ ದಿಸೆಯಿಂದಾಗಿ ಅದು ಆಲೋಚನೆ ಮಾಡ್ತಾ ಇರೋದೇನಂತ ಹೇಳಿದ್ರೆ, ಈಗ ಒಂದು ಕಂತಿನ ಹಣವನ್ನ ನಾವು ಬಿಡುಗಡೆ ಮಾಡೋಣ, ಆ ನಂತರದಲ್ಲಿ ನೆಕ್ಸ್ಟ್ ಮುಂದೆ ಅಕ್ಟೋಬರ್ ಅಲ್ಲಿ ಅದನ್ನ ಹಂತ ಹಂತವಾಗಿ ಕೊಡೋಣ ಅಂತಕ್ಕಂತ ಒಂದು ಮನಸ್ಥಿತಿನಲ್ಲಿ ಸರ್ಕಾರ ಇದ್ದಂಗೆ ಕಾಣಿಸುತ್ತೆ. ಆ ದಿಸೆಯಿಂದಾಗಿ ನಿಮ್ಗೆ 12ನೇ ಕಂತಿನ ಹಣ ಈ ಒಂದು ದಸರಾ ಮುಂಚಿತವಾಗಿ ಬರುವ ಚಾನ್ಸಸ್ ಹೆಚ್ಚು ಇದೆ, ಅದನ್ನ ಬಿಡುಗಡೆ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಯಾಕೆ ನಾನು ಹೆಚ್ಚು ಇದೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಇತ್ತೀಚೆಗೆ ಸಿದ್ದರಾಮಯ್ಯನವರನ್ನು ಕೂಡ ಪ್ರಶ್ನೆಯನ್ನ ಮಾಧ್ಯಮಗಳು ಮಾಡಿದ್ದೋ, ಮೂಡ ಹಗರಣ ಬಂದಿದೆ, ನಿಮ್ಗೆ ಅಧಿಕಾರದಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ನೀವು ಈ ಒಂದು ಅಧಿಕಾರದಿಂದ ರಾಜೀನಾಮೆ ಒತ್ತಡಗಳು ಬರ್ತಿದ್ದಾವೆ, ಆತರ ಏನಾದ್ರೂ ನಿಮ್ಗೆ ಸಮಸ್ಯೆ ಆದ್ರೆ ಈ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸ್ಬಿಡ್ತೀರಾ ಅಂತ. ಅಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವರು ಹೇಳಿದ್ರು, ನೋಡಿ ನಾನು ಅಧಿಕಾರದಲ್ಲಿ ಇರ್ತೀನಿ ಇಲ್ಲ ಅದು ಸೆಕೆಂಡ್ರಿ, ಆದ್ರೆ ನಾನು ಅಧಿಕಾರದಲ್ಲಿ ಮುಂದುವರಿತೀನಿ, ಇಂಥ ಒಂದು ರಾಜಕೀಯ ಪಿತೂರಿಗಳಿಗೆ ನಾನೇನು ಬಗ್ಗಲ್ಲ, ಆದ್ರೆ ನಾನು ನಿಮ್ಗೆ ಹೇಳ್ತೀನಿ, ಈ ಗ್ಯಾರಂಟಿ ಒಂದು ಏನು ಯೋಜನೆಗಳನ್ನ ತಂದಿದೀವೋ, ಈ ಒಂದು ಪಬ್ಲಿಕ್ಗೆ ಅಂತಕ್ಕಂಥದ್ದನ್ನ ತಂದಿದೀವೋ, ಈ ಗ್ಯಾರಂಟಿ ಯೋಜನೆಗಳನ್ನ ಮಾತ್ರ ನಾವು ನಿಲ್ಸೋದಿಲ್ಲ, ಅದು ಮುಂದುವರಿತವೆ ಅಂತಕ್ಕಂಥದ್ದನ್ನ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ ಅವರು ಹೇಳಿದ್ರು, ಸದಾ ಇದು ಇದ್ದೇ ಇರುತ್ತೆ, ಇದ್ರ ಬಗ್ಗೆ ನಿಮ್ಗೆ ಅನುಮಾನ ಬೇಡ, ಇದು ಶಾಶ್ವತವಾಗಿ ಮುಂದುವರಿಯುತ್ತೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಂಡು ಹೋಗಿದ್ರು. ಇಂತಹ ಸಂದರ್ಭದಲ್ಲಿ ಅನುಮಾನ ಬೇಕಾಗಿಲ್ಲ ಅಂತಕ್ಕಂಥದ್ದು ಈ ಮಾತುಗಳಿಂದ ನಮ್ಗೆ ಗೊತ್ತಾಗ್ತಾ ಇದೆ. ನಾವೆಲ್ಲರೂ ಕೂಡ ಹೋಪಾಗಿರೋಣ. ಎಲ್ಲೋ ಒಂದು ಕಡೆ ರಾಜ್ಯದ ಈ ಮಹಿಳೆಯರಿಗೆ ಈ 2000 ಸಿಕ್ಕಿದ್ರೆ ಹಬ್ಬದಲ್ಲಿ ಯಾವ್ದಾದ್ರು ಬಟ್ಟೆಗೋ ಇನ್ನೇಂತಕೋ ಒಂದು ಬಳಸ್ಕೋತಾರೆ. ಎಷ್ಟೋ ಜನಕ್ಕೆ ಚೀಟಿ ವ್ಯವಸ್ಥೆ ಅದು ಇದು ಈ ವ್ಯವಸ್ಥೆ ಇರುತ್ತೆ, ಬಳಸ್ಕೋತಾರೆ. ಆ ದಿಸೆಯಿಂದಾಗಿ ಬಿಡುಗಡೆ ಆಗ್ಲಿ ಅನ್ನೋದು ಕೂಡ ನಮ್ಮ ಆಶಯ, ಬಿಡುಗಡೆ ಆಗುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ನಾವೆಲ್ಲೂ ಕಾಯೋಣ ಅಂತ ಹೇಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿರುತ್ತೆ, ಲೈಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಮತ್ತೆ ಏನಾದ್ರು ಅಪ್ಡೇಟ್ ಬಂದ ತಕ್ಷಣದಲ್ಲಿ ನಾನು ನಿಮಗೆ ಅಪ್ಡೇಟ್ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಒಂದು ಪಕ್ಕಾ ಮಾಹಿತಿಯನ್ನ ಅಪ್ಡೇಟ್ ಮಾಡಿದಾಗ ನಿಮ್ಗೆ ತಕ್ಷಣ ಅದು ಬಂದು ತಲುಪ್ತದೆ, ಸಬ್ಸ್ಕ್ರೈಬ್ ಆಗಿದ್ರೆ ಮಾತ್ರ. ಮತ್ತೆ ಈ ವಿಡಿಯೋ ಕರ್ನಾಟಕದ ಹಲವಾರು ಜನಕ್ಕೆ ಬೇಕಾಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ಆಲ್ರೆಡಿ ಸಿದ್ದರಾಮಯ್ಯ ಅವರಿಗೆ ಒತ್ತಡ ಇದೆ, ಅಧಿಕಾರದಿಂದ ಎಲ್ಲೋ ಇಳಿದು ಬಿಡ್ತಾರೆ ಅಂತಕ್ಕಂಥ ಭಯ ಎಷ್ಟೋ ಜನಕ್ಕಿದೆ. ಆ ದಿಸೆಯಿಂದಾಗಿ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿ ಮುಂದುವರೆದು ಸರಿನಾ ಅಥವಾ ಇಲ್ವಾ, ಈ ವಿಚಾರನ ಕೂಡ ಕಾಮೆಂಟ್ ಮಾಡಿ ತಿಳಿಸಿ ಅಂತಕ್ಕಂಥದ್ದನ್ನ ಕೇಳ್ಕೊಳ್ತಾ ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಅನಂತ ಧನ್ಯವಾದಗಳು.